A one T V news ವೀಕ್ಷಕರಿಗೆ ಸ್ವಾಗತ. ಅಬ್ಬಾಸ್ ಬಾಬುಗೆ ಶ್ರೇಷ್ಠ ಸಾಧನೆ, ಮಿಸ್ಟರ್ ಆಂಧ್ರ ಪಂದ್ಯದಲ್ಲಿ ಐದನೇ ಸ್ಥಾನ. ಶ್ರೀನಿವಾಸಪುರ ಪಟ್ಟಣದ ಅಕ್ಬರ್ ರಸ್ತೆಯ ನಿವಾಸಿ ಹಾಗೂ ಫಿಟ್ನೆಸ್ ಕೋಚ್ ಅಬ್ಬಾಸ್ ಬಾಬು ಅವರು ತಮ್ಮ ಐವತ್ತನೇ ವಯಸ್ಸಿನಲ್ಲಿ ದೈಹಿಕ ಶಕ್ತಿ, ಶ್ರಮ ಹಾಗೂ ಮನೋಬಲದಿಂದ ಅತ್ಯುತ್ತಮ ಸಾಧನೆ ಮಾಡಿ ಶ್ರೀನಿವಾಸಪುರದ ಹೆಮ್ಮೆ ಹೆಚ್ಚಿಸಿದ್ದಾರೆ. ಆಂಧ್ರಪ್ರದೇಶದ ಕಡಪ ಜಿಲ್ಲೆಯಲ್ಲಿ ಜುಲೈ ಹದಿಮೂರರಂದು ನಡೆದ ಮೂರನೇ ಮಿಸ್ಟರ್ ಆಂಧ್ರ ಎರಡು ಸಾವಿರದ ಇಪ್ಪತ್ತೈದರ ಆಂಧ್ರ ರಾಜ್ಯ ಮಟ್ಟದ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ಶಿಪ್ನಲ್ಲಿ ಅವರು ಮಾಸ್ಟರ್ಸ್ ವಿಭಾಗದಲ್ಲಿ ಐದನೇ ಸ್ಥಾನ ಪಡೆದಿದ್ದಾರೆ. ಕಡಪದ ಶ್ರೀ ಸಾಯಿ ಶ್ರೀನಿವಾಸ್ ಗಾರ್ಡನ್, ತಿರುಪತಿ ರಸ್ತೆಯಲ್ಲಿ ನಡೆದ ಈ ಭವ್ಯ ಸ್ಪರ್ಧೆಯಲ್ಲಿ ನೂರಾರು ಸ್ಪರ್ಧಿಗಳು ವಿವಿಧ ಜಿಲ್ಲೆಗಳಿಂದ ಪಾಲ್ಗೊಂಡಿದ್ದರು. ಅಬ್ಬಾಸ್ ಬಾಬು ಅವರು ತಮ್ಮ ಶಿಸ್ತುಬದ್ಧ ಅಭ್ಯಾಸ, ತೀಕ್ಷ್ಣ ಶರೀರ ಮತ್ತು ಮನೋಬಲದಿಂದ ಸ್ಪರ್ಧಿಗಳನ್ನ ಮೀರಿಸಿ ನಾಣ್ಣುಡಿಗೆ ಪಾತ್ರರಾದರು. ಈ ಸ್ಪರ್ಧೆಯನ್ನ ತೆಲಂಗಾಣ ಮತ್ತು ಕಡಪ ಬಾಡಿ ಬಿಲ್ಡರ್ ಬೋರ್ಡ್ ಹಾಗೂ ಪ್ರಕಾಶಂ ಜಿಲ್ಲಾ ಬಾಡಿ ಬಿಲ್ಡರ್ಸ್ ಅಸೋಸಿಯೇಷನ್ ಸಂಯುಕ್ತವಾಗಿ ಆಯೋಜಿಸಿತ್ತು. ಸಾಧನೆಯ ಗುರುತಾಗಿ ಅವರು ಸರ್ಟಿಫಿಕೇಟ್ ಆಫ್ ಮೆರಿಟ್ ಪಡೆದಿದ್ದು, ಟಿಕೆಬಿಬಿ ಮತ್ತು ಪಿಡಿಬಿಬಿಎ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳ ಸಹಿಗಳೊಂದಿಗೆ ಪ್ರದಾನಿಸಲಾಯಿತು. ಈ ಗೌರವದ ಹಿಂದೆ ಇರುವ ದುಡಿಮೆ, ಶಿಸ್ತು ಮತ್ತು ಉತ್ಸಾಹ ಯುವಕರಿಗೆ ನಿದರ್ಶನವಾಗಿದೆ. ಆರೋಗ್ಯದ ಹಾದಿಯಲ್ಲಿ ಪ್ರೇರಣಾದಾಯಕ ನಡೆ. ಅಬ್ಬಾಸ್ ಬಾಬು ಅವರು ಕಳೆದ ಹಲವು ವರ್ಷಗಳಿಂದ ಬೆಂಗಳೂರು, ಆಂಧ್ರಪ್ರದೇಶದ ಮದನಪಲ್ಲಿ ಹಾಗೂ ಇತ್ತೀಚೆಗೆ ಶ್ರೀನಿವಾಸಪುರದ ಐರನ್ ಹೌಸ್ ಜಿಮ್ನಲ್ಲಿರುವ ತರಬೇತುದಾರರಾಗಿ ಐನೂರಕ್ಕೂ ಹೆಚ್ಚು ಯುವಕರಿಗೆ ದೈನಂದಿನ ವ್ಯಾಯಾಮ, ಪೋಷಣೀಯ ಆಹಾರ ಮತ್ತು ಆರೋಗ್ಯಕರ ಜೀವನ ಶೈಲಿ ಕುರಿತು ಮಾರ್ಗದರ್ಶನ ನೀಡಿದ್ದಾರೆ. ಸ್ಥಳೀಯರು ಸ್ಥಳೀಯರು ಪ್ರಾರಂಭ ಸ್ಥಳೀಯರು ಅಭಿಪ್ರಾಯಪಟ್ಟಂತೆ ಅವರ ನಿಸ್ವಾರ್ಥ ಶ್ರಮ, ಆದರ್ಶ ಜೀವನ ಶೈಲಿ ಹಾಗೂ ಹಗಲಿರುಳು ಪರಿಶ್ರಮದಿಂದ ಅವರು ಇಲ್ಲಿಯವರೆಗೆ ತಲುಪಿರುವ ಸಾಧನೆ ಶ್ಲಾಘನೀಯ. ಅವರು ಯುವ ಸಮುದಾಯಕ್ಕೆ ಪ್ರೇರಣೆಯ ಮೂಲ. ಈ ಸಾಧನೆಯ ಬಳಿಕ ಅಬ್ಬಾಸ್ ಬಾಬು ಅವರು ತಾಲೂಕಿನ ವಿವಿಧ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಆರೋಗ್ಯ ಮತ್ತು ಫಿಟ್ನೆಸ್ ಕುರಿತ ಪ್ರೇರಣಾತ್ಮಕ ಕಾರ್ಯಾಗಾರಗಳು ನಡೆಸುವ ಉದ್ದೇಶ ಹೊಂದಿದ್ದಾರೆ. ವಯಸ್ಸು ಅಡ್ಡಿಯಲ್ಲ, ಆಸಕ್ತಿ ಮತ್ತು ಶ್ರಮವೇ ಯಶಸ್ಸಿನ ಮಾರ್ಗ ಎಂಬುದಕ್ಕೆ ಅವರು ಜೀವಂತ ಸಾಕ್ಷಿಯಾಗಿದ್ದಾರೆ.